ಹನುಮಂತನ ಮದುವೆ ಹೇಗಾಯಿತು? ಹನುಮಂತನ ಪತ್ನಿಯ ಹೆಸರು ಏನು? ಪತ್ನಿಯೊಂದಿಗೆ ಹನುಮಂತನ ದೇವಸ್ಥಾನದ ಬಗ್ಗೆ ತಿಳಿಯೋಣ. ಹನುಮಂತನ ಪತ್ನಿ ಸುವರ್ಚಲ. ಸುವರ್ಚಲ ಸೂರ್ಯನ ಮಗಳು. ಕೆಲವು ವಿಶೇಷ ಸನ್ನಿವೇಶಗಳಿಂದಾಗಿ ಬಜರಂಗಬಲಿ ಸುವರ್ಚಲಾಳನ್ನು ಮದುವೆಯಾಗಬೇಕಾಯಿತು. ಹನುಮಂತನು ಸುವರ್ಚಲಾಳನ್ನು ಏಕೆ ಮದುವೆಯಾದನು? ವಾಸ್ತವವಾಗಿ ಹನುಮಂತನು ಸೂರ್ಯನನ್ನು ತನ್ನ ಗುರುವನ್ನಾಗಿ ಮಾಡಿಕೊಂಡಿದ್ದನು. ಹನುಮಂತನು ಸೂರ್ಯನಿಂದ ಶಿಕ್ಷಣ ಪಡೆಯುತ್ತಿದ್ದನು. ಸೂರ್ಯದೇವನಿಗೆ ಒಂದೆಡೆ ನಿಂತು ಹನುಮಂತನಿಗೆ ಶಿಕ್ಷಣವನ್ನು ನೀಡಲು ಸಾಧ್ಯವಾಗಲಿಲ್ಲ. ಸೂರ್ಯದೇವ ಎಲ್ಲೆಲ್ಲಿ ಚಲಿಸುತ್ತಾನೋ ಅಲ್ಲೆಲ್ಲ ಹನುಮಂತನು ಅವನನ್ನು ಹಿಂಬಾಲಿಸುತ್ತಾನೆ. ಹನುಮಂತನಿಗೆ ಜ್ಞಾನವನ್ನು ನೀಡುವಾಗ ಒಂದು ದಿನ ಸೂರ್ಯನ ಮುಂದೆ ಧಾರ್ಮಿಕ ಬಿಕ್ಕಟ್ಟು ಉದ್ಭವಿಸಿತು. ಒಟ್ಟು 9 ವಿಧದ ಶಿಕ್ಷಣದಲ್ಲಿ ಹನುಮಂತನು 5 ವಿವಿಧ ಶಿಕ್ಷಣವನ್ನು ಪಡೆದುಕೊಂಡನು. ಆದರೆ ಉಳಿದ 4 ವಿಧದ ಶಿಕ್ಷಣ ಮತ್ತು ಜ್ಞಾನವು ವಿವಾಹಿತ ವ್ಯಕ್ತಿಗೆ ಮಾತ್ರ ಕಲಿಸಲು ಸೀಮಿತವಾಗಿತ್ತು. ಹನುಮಂತನು ಸಂಪೂರ್ಣ ಶಿಕ್ಷಣ ಪಡೆಯಲು ಪ್ರತಿಜ್ಞೆ ಮಾಡಿದ್ದನು ಮತ್ತು ತನ್ನ ಪ್ರತಿಜ್ಞೆಗಿಂತ ಕಡಿಮೆ ಏನನ್ನು ಸ್ವೀಕರಿಸಲು ಸಿದ್ಧರಿರಲಿಲ್ಲ. ಹೀಗಿರುವಾಗ ಸೂರ್ಯದೇವನು ಹನುಮಂತನಿಗೆ ವಿವಾಹವಾಗುವಂತೆ ಸಲಹೆ ನೀಡಿದನು ಮತ್ತು ತನ್ನ ಪ್ರತಿಜ್ಞೆಯನ್ನು ಪೂರೈಸಲು ಹನುಮಂತನು ವಿವಾಹ ಸೂತ್ರದಲ್ಲಿ ಕಟ್ಟುಬಿದ್ದು ಶಿಕ್ಷಣವನ್ನು ತೆಗೆದುಕೊಳ್ಳಲು ಸಿದ್ಧನಾದನು. ಆದರೆ ಹನುಮಂತನಿಗೆ ವಧು ಯಾರು ಎನ್ನುವ ಚಿಂತೆ ಎಲ್ಲರನ್ನೂ ಕಾಡತೊಡಗಿತು. ಅಂತಹ ಪರಿಸ್ಥಿತಿಯಲ್ಲಿ ಸೂರ್ಯದೇವನು ತನ್ನ ಶಿಷ್ಯ ಹನುಮಂತನಿಗೆ ದಾರಿ ತೋರಿಸಿದನು. ಸೂರ್ಯದೇವನು ತನ್ನ ಪರಮ ತಪಸ್ವಿ ಮತ್ತು ಬೆರಗುಗೊಳಿಸುವ ಸೌಂದರ್ಯವನ್ನು ಹೊಂದಿರು ತನ್ನ ಮಗಳು ಸುವರ್ಚಲಾಳನ್ನು ಹನುಮಂತನಿಗೆ ಕೊಟ್ಟು ಮದುವೆ ಮಾಡಿಸಿದನು. ಇದಾದ ನಂತರ ಹನುಮಂತನು ತನ್ನ ಶಿಕ್ಷಣವನ್ನು ಪೂರ್ಣಗೊಳಿಸಿದನು ಮತ್ತು ಸುವರ್ಚಲ ತನ್ನ ತಪಸ್ಸಿನಲ್ಲಿ ಶಾಶ್ವತವಾಗಿ ಮುಳುಗಿದಳು. ಈ ವಿವಾಹವು ಬ್ರಹ್ಮಾಂಡ ಕಲ್ಯಾಣಕ್ಕಾಗಿ ಮಾತ್ರ ನಡೆಯಿತು ಮತ್ತು ಹನುಮಂತನ ಬ್ರಹ್ಮಚರ್ಯಕ್ಕೂ ಇದರಿಂದ ಯಾವುದೇ ಧಕ್ಕೆ ಉಂಟಾಗಿಲ್ಲ ಎಂದು ಸೂರ್ಯದೇವ ಸ್ವತಃ ಈ ಮದುವೆಯ ಬಗ್ಗೆ ಹೇಳಿದ್ದಾನೆ ಎಂದು ಪರಾಶರ ಸಂಹಿತೆಯಲ್ಲಿ ಬರೆಯಲಾಗಿದೆ. ಪತ್ನಿಯೊಂದಿಗೆ ಹನುಮಂತನ ದೇವಸ್ಥಾನ. ವಾಸ್ತವವಾಗಿ ತೆಲಂಗಾಣದ ಖಮ್ಮಂ ಜಿಲ್ಲೆಯಲ್ಲಿ ಹನುಮಂತನು ತನ್ನ ಪತ್ನಿಯೊಂದಿಗೆ ನೆಲೆಸಿರುವ ದೇವಾಲಯವಿದೆ. ಅಂದರೆ ಹನುಮಂತನೊಂದಿಗೆ ಅವನ ಹೆಂಡತಿಗೂ ದೇವಾಲಯವಿದೆ. ಈ ದೇವಾಲಯದ ಬಗ್ಗೆ ಕೆಲವೇ ಜನರಿಗೆ ಮಾತ್ರ ತಿಳಿದಿದೆ. ಇಲ್ಲಿ ಹನುಮಂತನ ಪತ್ನಿಯ ದರ್ಶನ ಪಡೆಯಲು ದೂರದೂರುಗಳಿಂದ ಜನರು ಬರುತ್ತಾರೆ. ಈ ದೇವಾಲಯಕ್ಕೆ ಬಂದು ಹನುಮಂತನ ದರ್ಶನ ಪಡೆಯುವುದರಿಂದ ಪತಿ ಪತ್ನಿಯರ ನಡುವಿನ ಅದೆಷ್ಟೋ ಸಮಸ್ಯೆಗಳು ದೂರಾಗುತ್ತದೆ ಎನ್ನುವ ನಂಬಿಕೆಯಿದೆ. ಹೀಗೆ ಭಗವಾನ್ ಹನುಮಂತನ ಬಗ್ಗೆ ತಿಳಿಯಲು ಈ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.